ಸ್ವತಃ bjpಯ ಕೆಲವೊಂದಿಷ್ಟು ಪದಾಧಿಕಾರಿಗಳು ಸಂಭ್ರಮಾಚರಣೆ ಮಾಡಿದರೆ, ಸಿಹಿ ಹಂಚಿದರೆ, ಪಟಾಕಿ ಸಿಡಿಸಿದ್ದಾರೆ ಸರ್.
ನೋಡ್ರಿ, ಅವ್ರು ನೋಡ್ರಿ, ಇವಾಗ ಯಾರೋ ಒಬ್ಬರು ಇವತ್ತು ದೇಶದ ಪ್ರಧಾನಮಂತ್ರಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿಗಳಾದಂಥ ಟೈಮಲ್ಲಿ ಅವರು ಕರ್ನಾಟಕದಿಂದ ರೈಲ್ವೆ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಂಥವ್ರು. ನಂತರ ಬೇರೆ ಬೇರೆ ಕಾರಣಗಳಿಂದ ಅವ್ರ ರಾಜಕೀಯ ಜೀವನದಲ್ಲಿ ಸ್ವಲ್ಪ ಏರ್ಪೇರಾದಂಥ ಟೈಮಲ್ಲಿ ಕೂಡ, ಅವ್ರು ಕೂಡ ಕೆಲವೊಂದ್ಸರಿ ತೊಂದರೆ ಆದಂಥ ಟೈಮಲ್ಲಿ ಕೂಡ ಪುನಃ ಆ ಭಾಗದಲ್ಲಿದ್ದಂಥ ಜನರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರು ಏನು ಪಾರ್ಟಿ ಏನಿದೆನೋ ಪಾರ್ಟಿನ ಬಿಟ್ಟು ಯಾವತ್ತು ಕೂಡ ಯತ್ನಾಳ್ ಅವರು ಇಲ್ಲ. ಎಲ್ಲೋ ಒಂದು ಕಡೆ ಅದು ಏನೇನೋ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಎಲ್ಲೋ ಹಂತಕ್ಕೆ ಮುಟ್ಟಿದೆ. ಹಂಗಾಗಿ ಕೆಲವೊಂದು ಮಂದಿ ಏನ್ ಮಾಡ್ತಾರೆ ಅಂದ್ರೆ ಇದರಲ್ಲೇ ಲಾಭ ತಗೊಂಡಂತ ಮಂದಿ ಬಹಳ ಮಂದಿ ಇರ್ತಾರೆ. ಯಾರು ಇಬ್ರು ಜಗಳ ಮೂರನೇವ್ರಿಗೆ ಲಾಭ ಅನ್ನಂತ ರೀತಿಯಲ್ಲಿ ಯಾರು ಸಣ್ಣ ಪುಟ್ಟ ಮಂದಿ ಪಟಾಸಿ ಆರಿಸ್ತಾರ. ಯಾಕಂದ್ರೆ ಅಲ್ಲಿ ಯಾವ ಮನುಷ್ಯ ಕೂಡ ಎಲ್ಲರಿಗೂ ಒಳ್ಳೆಯವರಾಗಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯವರಾಗ್ಲಿಕ್ಕೋಸ್ಕರವಾಗಿ ಅಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಹೇಳಿದ್ದಾರೆ, ನಾವೇನು ಸಂಭ್ರಮವನ್ನು ಪಡೀತಾ ಇಲ್ಲ, ಅನಿವಾರ್ಯವಾದಂಥ ಕಾರಣಗಳಿಂದ ಈ ನಿರ್ಧಾರ ತಗೊಂಡಿದ್ದಾರೆ ಅನ್ನೋಂಥ ಮಾತು ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಅವ್ರ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಯಡಿಯೂರಪ್ಪ ಫ್ಯಾಮಿಲಿ ಮೇಲೆ ಮಾತಾಡಿದ್ದಕ್ಕೆ ಈಗ ಉಚ್ಚಾಟನೆ ಆದ್ರ? ಯಾಕಂದ್ರೆ ವಿಜೇಂದ್ರ ಮೇಲೆ ನೇರ ಆರೋಪ ಮಾಡ್ತಾ ಇದ್ರು, ಅದರಿಂದನೇ ಈಗ ಪಕ್ಷ ನಿರ್ಧಾರ ತಗೊಂಡ್ರೆ.
ಅಲ್ಲ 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 ಇವಾಗ ಪಾರ್ಟಿ ಅನ್ನೋಂಥದ್ದು ಒಂದು ಶಿಸ್ತಿರೋ ಕಾರಣ, ಒಂದು ರಾಜ್ಯಾಧ್ಯಕ್ಷರು ಅಂದ್ರೆ ಅವ್ರದೇ ಆದಂಥ ಚೌಕಟ್ಟುಗಳು ಇರ್ತಾವ. ಅದಾದಂಥ ಟೈಮಲ್ಲಿ ಒಂದು ಪಾರ್ಟಿ ಶಿಸ್ತು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಪಾರ್ಟಿ ಒಗ್ಗಟ್ಟಿನಿಂದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ರಾಷ್ಟ್ರಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು ಅನ್ನೋಂಥ ಒಂದು ಸಂಕಲ್ಪ, ಒಂದು ನಿಯಮಗಳು ಇರೋ ಕಾರಣ ಕೆಲವೊಂದು ಸಾರಿ ಬೇರೆ ಬೇರೆ ಕಾರಣಗಳಿಂದ ಏನೋ ಅವ್ರ ವಯಸ್ಸಲ್ಲಿ ಚಿಕ್ಕೋರಾಗಿರ್ಬೋದು ವಿಜೇಂದ್ರ ಅವರು, ಅವರು ಎಲ್ಲೋ ಒಂದು ಕಡೆ ಅನುಭವದಿಂದ ಇನ್ನು ಬಹಳಷ್ಟು ಅನುಭವವನ್ನು ಪಡ್ಕೋಬೇಕಾಗಿತ್ತು. ಅವರೆಲ್ಲೋ ಒಂದು ಕಡೆ ಅವ್ರ ತಂದೆಯವ್ರ ಜೊತೆಯಲ್ಲಿ ಕೂಡ ಸೀನಿಯರ್ ಮೋಸ್ಟ್ ಆಗಿ ಕೆಲಸ ಮಾಡಿದಂಥವ್ರು. ಅವೆಲ್ಲ ಇದ್ದಂಥ ಟೈಮಲ್ಲಿ ಒಂದು ಕುಟುಂಬದಲ್ಲಿ ಕೂಡ ಕೆಲವೊಂದು ಸಾರಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವ. ಅವೆಲ್ಲ ಕೂಡ ಯಾರು ಸರಿ ಮಾಡ್ಕೊಂಡೋಗ್ಬೇಕಂದ್ರೆ ನಮ್ಮಲ್ಲಿ ಜವಾಬ್ದಾರಿ ಇರ್ತದಲ್ಲ. ಒಂದು ಸ್ಥಾನ, ಪಾರ್ಟಿ ಒಂದು ಸ್ಥಾನ ಕೊಟ್ಟಂತ ಟೈಮಲ್ಲಿ ಅಲ್ಲಿ ಒಳ್ಳೆಯವರು ಇರ್ತಾರ, ಕೆಟ್ಟವ್ರು ಇರ್ತಾರ, ಅಧಿಕಾರದಲ್ಲಿ ಇದ್ದಂಥವ್ರು ಇರ್ತಾರ, ಅಧಿಕಾರದಲ್ಲಿ ಇಲ್ಲಾರ್ದಂಥವ್ರು ಇರ್ತಾರ. ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ಎಲ್ಲರೂ ಸೇರಿದ್ರೆ ಮಾತ್ರ, ಒಟ್ಟಾದ್ರೆ ಮಾತ್ರ ಮಾತ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಟೈಮಲ್ಲಿ ಎಲ್ಲರೂ ಕೂಡ ಸೇರ್ಸ್ಕೊಂಡಂತ ಕೆಲಸ, ನಾವು ಯಾರು ಜವಾಬ್ದಾರಿ ಕೊಟ್ಟಿರ್ತಾರೋ ಪಾರ್ಟಿ ಅವರೆಲ್ಲರೂ ಕೂಡ ಸೇರ್ಸ್ಕೊಂಡಂತ ಕೆಲಸ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಹಂಗಾಗಿ ಅಲ್ಲೆಲ್ಲೋ ಒಂದು ಕಡೆ ಪ್ರಾರಂಭ ಆಯಿತು. ಪ್ರಾರಂಭ ಆದ್ಮೇಲೆ ಅದು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಏನೇನೋ ಆಗೋಯ್ತು. ಆದ್ಮೇಲೆ ರಾಷ್ಟ್ರೀಯ ನಾಯಕರು ಏನಂದ್ರು, ಪಾರ್ಟಿ ಒಂದು ಶಿಸ್ತು ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಇವತ್ತು ಈ ನಿರ್ಧಾರವನ್ನು ತಗೊಂಡಿರ್ತಾರ. ನನ್ನ ವೈಯಕ್ತಿಕವಾದಂಥ ಈ ವಿಷಯ ಏನಂದ್ರೆ ಅವ್ರನ್ನ ಮರುಪರಿಶೀಲನೆ ಮಾಡಿ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋಂಥ ವಿಚಾರನ ಹೇಳ್ತಾ ಇದ್ದೇನೆ.